ಅವತ್ತು 15 ದಿವಸ ಹಿಂದೆ ಕೇಳಿದ್ದೀನಿ ಸರ್ ಲೆಕ್ಕ, ಇನ್ನೂವರೆಗೂ ಕೊಟ್ಟಿಲ್ಲ.
ಓಕೆ.
ಆದ್ರೆ ಜನ 15 ದಿವಸದಲ್ಲಿ ಎಚ್ಚೆತ್ತು ನಮ್ಮೂರಿನ ಜನ.
ಹ್ಞೂ ಹ್ಞೂ
ಈಗ ಎರಡನೇ ವಾರ ಕಾಲಿಡ್ತಿದೆ ನಾನು ಇಲ್ಲಿ ನಮ್ಮೂರಲ್ಲಿ ನಿಮ್ಮ news ನೋಡಿ ಹೋರಾಟ ನಿಂತಿರೋದಕ್ಕೆ ಇವತ್ತು ನ್ಯಾಯ ಸಿಗ್ತಾ ಇದೆ ನನಗೆ.
Okay sir, okay.
ಇವತ್ತು ಮನೆ ಮನೆಗೆ ಬಂದು ಮನೆ ಮನೆ ಹೆಣ್ಮಕ್ಳು ಬಂದು ಮನೆ ಹತ್ರ ನೀನ್ ಕೇಳ್ತಿರೋದು ಕರೆಕ್ಟ್ ಇದೆ, ನಾವು ಕೂಡ ಲೆಕ್ಕ ಹಾಕಿದ್ವಿ, ನಾವು 1 ಲಕ್ಷ ತಗೊಂಡು 52-53 ಸಾವಿರ ಬಡ್ಡಿ ಕಟ್ಟಿದೀವಿ.
ಹ್ಞೂ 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 ಓಕೆ. ಹಾಂ.
ನಾವು ಲೆಕ್ಕ ಹಾಕಿದ್ಮೇಲೆ ಇದು ಕರೆಕ್ಟ್ ಇದೆ, ನಾವು ನಿಮ್ ಬೆನ್ನಿ ನಿಲ್ತೀವಿ, ಅವ್ನು ಯಾರು ಬರ್ತಾರೆ ಬರ್ಲಿ, ನಾಳೆ ಸಂಘ ಕಟ್ಟಲ್ಲ, ನೀನ್ ಬೆನ್ನಿ ನಾನು ನಿಂತಿದ್ದೀವಿ, ನೀನ್ ಪ್ರಶ್ನೆ ಮಾಡಂತ ನಿಂತಿದ್ದಾರೆ ಸರ್.
ಹ್ಞೂ ಹ್ಞೂ
ಸರ್ ಚಾಲೆಂಜ್, ನಾನು ಓಪನ್ ಚಾಲೆಂಜ್, ದಮ್ ಇದ್ರೆ ಅವ್ರು ಯಾರು ಚಾನಲ್ ನಿಲ್ಸ್ರಿ, ಚಾನಲ್ ನಿಂದ ಅಪಪ್ರಚಾರ ಮಾಡ್ತಿದ್ದಾರೆ ಅಂತ ನಿಮ್ಗೆ ಹೇಳ್ತಿದಾರಲ್ಲ, ಈಗ ಲೈವ್ ಅಲ್ಲೇ ಹೇಳ್ತಿದ್ದೀನಿ ಅಡ್ರೆಸ್ ನಂದು.
ಹ್ಞೂ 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 ಹ್ಞೂ
ಚಿತ್ರದುರ್ಗ ಜಿಲ್ಲೆ, ಹೊಸದುರ್ಗ ತಾಲೂಕು, ಉಣವಿನೋಡು ಪೋಸ್ಟ್, ಉಣಿನೋಡು ಗ್ರಾಮ ಪಂಚಾಯತಿಗೆ ಸೇರುವಂತಹ ಹುಣಸೆಕಟ್ಟೆ ಉಮಾಪತಿ ನನ್ನ ಹೆಸರು.
ಹ್ಞೂ ಹ್ಞೂ ಹ್ಞೂ
ಅವನ್ ಯಾರು ತಾಕತ್ತು ದಮ್ಮು ಇದ್ರೆ ನನ್ನ ಹತ್ರ ಬರ್ಲಿ, ನಾನು ಕೇಳ್ತೀನಿ ಲೆಕ್ಕ ಅವ್ನು ಕೊಡ್ಲಿ.
ಹ್ಞೂ ನೋಡಿ, ನನಗೆ ಇವ್ರುಗಳ ಹತ್ರ ಮಾತಾಡಿ ಮಾತಾಡಿ ಗಂಟಲು ಹೋಗ್ಬಿಡ್ತು ನನಗೆ. ಅಷ್ಟು ಸರ್ ಬಾಯಿಗೆ ಬಂದಂಗೆಲ್ಲ ಬೈತಾರೆ.
ಹ್ಞೂ ಸರ್.
ನಿಮ್ಮ ಚಾನೆಲ್ ಮುಚ್ಚಿಸ್ಬಿಡ್ತೀನಿ ಅಂತಾರೆ, ನೀನು ಯಾವುದೋ ಕಾಂಗ್ರೆಸ್ ಪಕ್ಷದವನು ಅಂತಾರೆ, ಏ ನೀನು ಎಲ್ಲಿದೆಯೋ ಅಂತಾರೆ, ಹುಡ್ಕೊಂಬರ್ತೀನಿ ಅಂತಾರೆ. ಅಂದರೆ ಬಡವರ ಕಂಪನಿ ಒರೆಸುವಂಥ ಕೆಲಸ ನಾವು ಮಾಡಿದ್ರೆ ಇಂಥ ಬೆದರಿಕೆ ಕರೆಗಳ. ಎಸ್, ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ wrightnews. ಎಂದಿನಂತೆ ನಾನು ಶ್ರೀ. ಈ ಧರ್ಮಸ್ಥಳ ಸಂಘ ನಾನು ಸರಿ ಇಲ್ಲ ಅಂತ ಹೇಳ್ತಾ ಇಲ್ಲ, ಆದರೆ ಧರ್ಮಸ್ಥಳ ಸಂಘದ ಹೆಸರಲ್ಲಿ ಕೆಲವರು ಕೆಲವೊಂದು ಭಾಗಗಳಿಗೆ ದೌರ್ಜನ್ಯ ಮಾಡ್ತಿದಾರಲ್ಲ, ಅದರ ವಿರುದ್ಧ ನಾವಿದ್ದೀವಿ. ಅದರ ವಿರುದ್ಧ ನಾವು ಸುದ್ದಿ ಮಾಡಿದಾಗ ನಮಗೆ ಬಂದಂಥದ್ದು ಅತಿ ಹೆಚ್ಚು ಒಳ್ಳೆ ಕೆಲಸ ಆಗಿದೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ಅಂತ ಒಂದಷ್ಟು ಜನ ಕೂಡ ಮಾತಾಡಿದ್ರು. ಅಂದರೆ ತುಂಬ ಜನ ಮಾತಾಡಿದ್ರು, ಕೆಲವೊಂದು ಅವೇರ್ನೆಸ್ಗಳು ಬಂತು. ಹಾಗೆಯೇ ಕೆಲವೊಂದು ಬೆದರಿಕೆ ಕರೆಗಳು ಕೂಡ ನಮಗೆ ಬಂತು. ಅದನ್ನು ಕೂಡ ನೇರ ನೇರ ನಿಮಗೆ ತೋರಿಸ್ತಾ ಇದ್ದೀವಿ. ಹಾಗೆ ನಿನ್ನೆ ಅಷ್ಟೇ ಕೂಡ ನಮಗೆ ಬೆದರಿಕೆ ಕರೆ ಬಂತು. ಇಷ್ಟೆಲ್ಲವೂ ಕೂಡ ರಿಸ್ಕ್ ತೊಗೊಂಡು ನಾವು ಕೆಲಸ ಮಾಡ್ತಾ ಇದ್ವಿ. ಅಂದರೆ ಕಣ್ಣೀರು ಒರೆಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಎಷ್ಟೋ ಬೆದರಿಕೆ ಕರೆಗಳು, ನಮಗೆ ಧಮಕಿ ಹಾಕೋಂಥದ್ದು, ಕೊಲೆ ಮಾಡ್ತೀವಿ ಅನ್ನುವಂಥ ಇಂಡೈರೆಕ್ಟಾಗಿ ಮಾತಾಡುವಂಥದ್ದು ಕೆಲಸಗಳೆಲ್ಲ ಆಗ್ತಿದೆ. ಆದರೆ ಈ ಕಾರ್ಯಕ್ರಮದಿಂದ ತುಂಬ ಉಪಯೋಗ ಪಡ್ಕೊಂಡಂಥವ್ರು ಕೂಡ ತುಂಬ ಜನ ಇದ್ದಾರೆ. ಈ ಕಾರ್ಯಕ್ರಮವನ್ನು ಈಗ ನೀವು ಹೇಳಿ ನಿಮ್ಮ ನಿರ್ಧಾರಕ್ಕೆ ಬಿಡ್ತಾ ಇದ್ದೀವಿ. ಈ ಕಾರ್ಯಕ್ರಮನ ಸ್ಟಾಪ್ ಮಾಡಿಬಿಡ್ಲಾ ಇವತ್ತಿಂದ ಅನ್ನುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂಗೆ ಒಬ್ಬರು ಮಾತಾಡ್ತಾರೆ, ಕೇಳಿಸ್ಕೊಳ್ಳುವ. ಸರ್ ನಮಸ್ಕಾರ.
ಸರ್ ನಮಸ್ತೆ.
ನಮಸ್ತೆ ಸರ್, ಎಲ್ಲಿಂದ ಫೋನ್ ಮಾಡ್ತೀರಾ ಸರ್ ತಾವು?
ಸರ್ ನಮಸ್ತೆ ಸರ್, ಚಿತ್ರದುರ್ಗ ಜಿಲ್ಲೆ ಹುಣಸೆಕಟ್ಟೆ, ಹೊಸದುರ್ಗ ತಾಲೂಕು ಹುಣಸೆಕಟ್ಟೆ ಅಂತ ಹಳ್ಳಿ.
ಓಕೆ, ನೀವು ಲಾಸ್ಟ್ ಟೈಮ್ ಮಾತಾಡಿದಿರ ಅನ್ಕೊಳ್ತೀನಿ ನನ್ನ ಜೊತೆಗೆ.
ಏನ್ ಸರ್?
ಲಾಸ್ಟ್ ಟೈಮ್ ನನ್ನ ಜೊತೆ ಮಾತಾಡಿದಿರಾ ನೀವು?
ಹ್ಞೂ ಸರ್, ಈಗ 15 ದಿವಸದಿಂದ ನಿಮ್ಮ ನ್ಯೂಸನ್ನು ನೋಡ್ತಾ ಇದ್ದೆ.
ಓಕೆ.
ಈಗ ಒಂದು ತಿಂಗಳು 15 ದಿವಸದಿಂದ ನೋಡ್ಬಿಟ್ಟು ನಾನು ಇದು ಸರಿ ಇದೆಯಾ ಇವ್ರು wrightnews ಹೇಳ್ತಿರೋದು ಅಂತ ಹೇಳಿ ನಾನು ಸುಮಾರು ನಮ್ಮೂರಲ್ಲಿ ಒಂದು 12-13 ದಿವಸ ವರ್ಷದ ಹಿಂದಿನಿಂದಲೂ ಸಂಘ, ಧರ್ಮಸ್ಥಳ ಸಂಘ ಅಂತ ಹೇಳ್ಬಿಟ್ಟು ಇಲ್ಲಿ ಸ್ಥಾಪನೆ ಆಗಿ ಅವರೆಲ್ಲ ನಮ್ಮ ಊರಲ್ಲಿ ಕೆಲವು 10ರಿಂದ 15 ಸಂಘಗಳು ಮಾಡಿದ್ರು.
ಹ್ಞೂ Okay sir.
ಅದರಲ್ಲಿ ನಮ್ಮ ಮನೆಯವರು ಹೆಂಡತಿನೂ ಕೂಡ ಒಂದು ಸಂಘದಲ್ಲಿದ್ದಾರೆ, ನಾನು ಒಂದು ಗಂಡ್ಮಕ್ಳು ಮಾಡಿರೋ ಸಂಘದಲ್ಲಿ ನಾನಿದ್ದೀನಿ.
ಸರಿ ಸರ್.
ಅದರಲ್ಲಿ ನಾನು ಈ wrightnews ನೋಡಿದ್ಮೇಲೆ ಎಚ್ಚೆತ್ತು ನೋಡೋಣ ಇದರಲ್ಲಿ ಏನು ಸತ್ಯಾಂಶ ಇದೆ ಅಂತ ಹೇಳ್ಬಿಟ್ಟು ನಾನು ಲೆಕ್ಕ ಮಾಡಿದೆ ಸರ್.
ಹ್ಞೂ.
ನಂದು ನಾನು 3 ಬಾರಿ ಲೋನ್ ತಗೊಂಡಿದ್ದೀನಿ, 3 ಬಾರಿ ಲೆಕ್ಕ ಮಾಡಿದೆ.
ಸರಿ ಸರ್. ಓಕೆ.
ಆಗ ನನಗೆ ವ್ಯತ್ಯಾಸ ಕಂಡು ಬಂತಲ್ಲಿ.
ಹ್ಞೂ
ಆ ವ್ಯತ್ಯಾಸ ಕಂಡು ಬಂದಾಗ ಇದನ್ನ ಕೇಳಿ ಒಂದು ಪ್ರಶ್ನೆ ಮಾಡಿದೆ. ನಾನು ಸ್ವಂತ ಕಟ್ಟಲಿಲ್ಲ ಆ ವಾರ, ನನಗೆ ಲೆಕ್ಕ ಕೊಡ್ರಿ ಅಂತ ಕೇಳಿದೆ.
ಹ್ಞೂ. ಸರಿ ಸರ್.
ಅವತ್ತಿನ ದಿವಸ ಲೆಕ್ಕ ಕೇಳಿದ ದಿವಸ ಕೆಲವರು ಆ ಸಂಸ್ಥೆಯ ಬಂದಿರಂತ ಇನ್ನು ಕಾರ್ಯನಿರ್ವಾಹಕರು ಮತ್ತೆ ನಮ್ಮೂರಲ್ಲಿ ಸಂಘದಲ್ಲಿರುವಂತ ಅಧ್ಯಕ್ಷರು, ಆ ಗುಂಪಿನ ಸದಸ್ಯರು,
ಅವರು ಕೆಲವರು. ಹ್ಞೂ ಹ್ಞೂ
ಅವ್ರೇನಂದ್ರು, ನೀನ್ ಲೆಕ್ಕ ಕೇಳ್ತಿದೀಯಾ ಅಂತ, ನಿನ್ಗೆ ದುಡ್ಡಿಲ್ಲ ನಿನ್ನ ಹತ್ರ ಕಟ್ಟಕ್ಕೆ, ನೀನು ಬಂಡಾಟ ಆಡ್ತಿದೀಯ, ನೀನ್ ಬಂಡ ಅಂತ ಕೆಲವರು ಮಾತಾಡಿದ್ರು ಅವತ್ತು ಸರ್ 15 ದಿವಸದ ಹಿಂದೆ
ಹ್ಞೂ ಹ್ಞೂ. ಓಹೋ, ಅಂದರೆ ನೀವು ಲೆಕ್ಕ ಕೇಳಿದ್ದಕ್ಕೆ ನಿಮ್ಮಲ್ಲಿರುವಂಥ ಸಂಘದ ಸದಸ್ಯರೇ ನಿಮ್ಮ ವಿರುದ್ಧ ಮಾತಾಡ್ತಾರೆ. ನಿನಗೆ ತಾಕತ್ತಿಲ್ಲ, ಯೋಗ್ಯತೆ ಇಲ್ಲ ದುಡ್ಡು ಕಟ್ಟಕ್ಕೆ, ಅದಕ್ಕೆ ಲೆಕ್ಕ ಕೇಳಕ್ಕೆ ಬಂದಿದ್ಯಾ, ಬಂಡಾಟ ಆಡ್ತಿದ್ಯಾ ಅಂತ ಕೇಳ್ತಾರೆ ಅವರು.
ಕೇಳ್ತಾರೆ. ಆ ಕೇಳೋದ್ ಸೃಷ್ಟಿ ಮಾಡಿದ್ದೆ ಈ ಸಂಘದ ಒಂದು ಮೇಲಾಧಿಕಾರಿಗಳು ಈ ಕಟ್ಸ್ಕೊಳಕ್ಕೆ ಬರ್ತಾರೆ ಒಬ್ರು, ಅವರು ಇವರು ಕೂಡ ಜೊತೆಯಲ್ಲಿ ಕೇಳಿದ್ರು.
ಓಕೆ. ಹ್ಞೂ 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 ಹ್ಞೂ.
ಆಯ್ತು, ನಾನು ಈಗ ಲೆಕ್ಕ ಕೇಳ್ತೀನಿ, ನನ್ನ ಹತ್ರ ದುಡ್ಡಿಲ್ಲ ಅಂತಲೇ ತಿಳ್ಕೊಳ್ರಿ, ಅದೇ ಲೆಕ್ಕ ಕೊಡ್ರಿ ಅಂತ ಕೇಳಿದೆ.
ಓಕೆ. ಹ್ಞೂ ಹ್ಞೂ.
ಅವತ್ತು 15 ದಿವಸ ಹಿಂದೆ ಕೇಳಿದ್ದೀನಿ ಸರ್ ಲೆಕ್ಕ, ಇನ್ನೂವರೆಗೂ ಕೊಟ್ಟಿಲ್ಲ.
ಓಕೆ.
ಆದ್ರೆ ಜನ 15 ದಿವಸದಲ್ಲಿ ಎಚ್ಚೆತ್ತು ನಮ್ಮೂರಿನ ಜನ.
ಹ್ಞೂ ಹ್ಞೂ.
ಈಗ ಎರಡನೇ ವಾರ ಕಾಲಿಡ್ತಿದೆ ನಾನು ಇಲ್ಲಿ ನಮ್ಮೂರಲ್ಲಿ ನಿಮ್ಮ news ನೋಡಿ ಹೋರಾಟ ನಿಂತಿರೋದಕ್ಕೆ ಇವತ್ತು ನ್ಯಾಯ ಸಿಗ್ತಾ ಇದೆ ನನಗೆ.
Okay sir. Okay.
ಇವತ್ತು ಮನೆ ಮನೆಗೆ ಬಂದು, ಮನೆ ಮನೆ ಹೆಣ್ಮಕ್ಳು ಬಂದು ಮನೆ ಹತ್ರ ನೀನ್ ಕೇಳ್ತಿರೋದು ಕರೆಕ್ಟ್ ಇದೆ, ನಾವು ಕೂಡ ಲೆಕ್ಕ ಹಾಕಿದ್ವಿ, ನಾವು 1 ಲಕ್ಷ ತಗೊಂಡು 52-53 ಸಾವಿರ ಬಡ್ಡಿ ಕಟ್ಟಿದೀವಿ,
ಹ್ಞೂ ಹ್ಞೂ ಹ್ಞೂ. ಓಕೆ. ಹಾಂ.
ನಾವು ಲೆಕ್ಕ ಹಾಕಿದ್ಮೇಲೆ ಇದು ಕರೆಕ್ಟ್ ಇದೆ, ನಾವು ನಿಮ್ ಬೆನ್ನಿ ನಿಲ್ತೀವಿ, ಅವ್ನು ಯಾರು ಬರ್ತಾರೆ ಬರ್ಲಿ, ನಾಳೆ ಸಂಘ ಕಟ್ಟಲ್ಲ, ನೀನ್ ಬೆನ್ನಿ ನಾನು ನಿಂತಿದ್ದೀವಿ, ನೀನ್ ಪ್ರಶ್ನೆ ಮಾಡಂತ ನಿಂತಿದ್ದಾರೆ ಸರ್.
ಹ್ಞೂ ಹ್ಞೂ. ಓಕೆ. ನಿಮ್ಮ ಸಂಘದಲ್ಲಿ ಎಷ್ಟು ಜನ?
ಅದ್ರ
ಹಾಂ.
ಅರ್ಥ wrightnews ಮಾಡ್ತಿರೋದು ಕರೆಕ್ಟ್ ಇದೆ, ನ್ಯಾಯದ ಪರ ನಿಂತಿದೆ, ಯಾವನ್ನೇನು ಕೊಳ್ಳೆ ಹೊಡಿತಿಲ್ಲ, ಯಾರಿಗೇನು ಮೋಸ ಮಾಡ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಮೋಸ ಮಾಡಿರೋರನ್ನ ಹ್ಞೂ ಸರ್,
ಯಾರಿಗೂ ಬಕೆಟ್ ಹಿಡಿತಾ ಇಲ್ಲ, ಯಾವನಂತೂ ಸೂಟ್ ಕೇಸ್ ತಗೊಳ್ಳಲ್ಲ, ತಗೊಂಡಂಥ ಇತಿಹಾಸನೂ ನಮ್ದಿಲ್ಲ. ನಿಮ್ಮ ಕಷ್ಟ ಆಗ್ತಿದೆ ಅಂತಂದಾಗ ಮೊದಲು ನಿಂತ್ಕೊಳ್ಳೋನು ಕೂಡ ನಾನೇನೆ ಅಲ್ವಾ?
ಇಲ್ಲ ಇಲ್ಲ ಸರ್, ಓಕೆ ಸರ್, ನಿಜ ಅದು.
ಅಲ್ವಾ ಸರ್? ಈ
ನಿಮ್ಮ news ನೋಡಿ ಸರ್ ನಾವು ಎಚ್ಚೆತ್ತಿದ್ದು.
ಹ್ಞೂ
ಆದರೆ ನಿಮ್ಮ ವಿರುದ್ಧ ಮಾತಾಡ್ತಿದಾರಲ್ಲ, ಇದು ಸತ್ಯದ ಪರ ನಿಂತ ವಿರುದ್ಧ ಮಾತಾಡ್ತಿದಾರಲ್ಲ, ಅವ್ರಿಗೊಂದು ನಾನು ಡೈರೆಕ್ಟ್ ಹೇಳ್ತೀನಿ ಸರ್, ಚಾಲೆಂಜ್, ನಾನು ಓಪನ್ ಚಾಲೆಂಜ್, ದಮ್ ಇದ್ರೆ ಅವ್ರು ಯಾರು ಚಾನಲ್ ನಿಲ್ಸ್ರಿ, ಚಾನಲ್ನಿಂದ ಅಪಪ್ರಚಾರ ಮಾಡ್ತಿದ್ದಾರೆ ಅಂತ ನಿಮ್ಗೆ ಹೇಳ್ತಿದಾರಲ್ಲ, ಈಗ ಲೈವಲ್ಲೇ ಹೇಳ್ತಿದ್ದೀನಿ ಅಡ್ರೆಸ್ ನಂದು.
ಹ್ಞೂ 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 ಹ್ಞೂ
ಚಿತ್ರದುರ್ಗ ಜಿಲ್ಲೆ, ಹೊಸದುರ್ಗ ತಾಲೂಕು, ಉಣವಿನೋಡು ಪೋಸ್ಟ್, ಉಣಿನೋಡು ಗ್ರಾಮ ಪಂಚಾಯತಿಗೆ ಸೇರುವಂತಹ ಹುಣಸೆಕಟ್ಟೆ ಉಮಾಪತಿ ನನ್ನ ಹೆಸರು.
ಹ್ಞೂ ಹ್ಞೂ ಹ್ಞೂ
ಅವನ್ ಯಾರು ತಾಕತ್ತು ದಮ್ಮು ಇದ್ರೆ ನನ್ನ ಹತ್ರ ಬರ್ಲಿ, ನಾನು ಕೇಳ್ತೀನಿ ಲೆಕ್ಕ ಅವ್ನು ಕೊಡ್ಲಿ.
ಹ್ಞೂ. ಓಕೆ. ನಿಮ್ಮ ಫೋನ್ ನಂಬರ್ ಹಂಗೆ ಹೇಳ್ಬಿಡಿ ಸರ್, ಬೇಕಾದರೆ ಫೋನ್ ಮಾಡಲಿ ಅವರು, ನಾನು ಹೇಳ್ತೀನಿ ಅವರಿಗೆ. ಎಷ್ಟೋ ಜನ ನನಗೆ ತುಂಬ ಒಳ್ಳೇದಾಗಿದೆ, ಚಿನ್ನದಂಥ ಸಂಘ, ವಜ್ರದಂಥ ಸಂಘ ಅಂತ ಹೇಳ್ತಾ ಇದ್ರಲ್ಲ, ಯಾರಿಗೂ ಮೋಸ ಆಗಿಲ್ಲ ಅಂತ ಹೇಳ್ತಿದ್ರಲ್ಲ, ಅವ್ರು ಏನಾದರೂ ತಾಕತ್ತಿದ್ರೆ ನಿಮಗೆ ಫೋನ್ ಮಾಡಲಿ, ನೀವು ಅವ್ರಿಗೆ ಉತ್ತರ ಏನು ಕೊಡ್ತೀರಾ ಕೊಡಿ, ಅದನ್ನು ರೆಕಾರ್ಡ್ ಮಾಡಿ ನಾನು ಕಳಿಸ್ಕೊಡಿ ಸರ್.
ಹಾ ಆಯ್ತು ಸರ್. ಸರ್
ಹಾಂ ಹಾಂ.
ಸರ್ ಈಗ ಅವ್ನ್ ಚಿನ್ನದಂತ ಸಂಘ ಅಂದ್ಮೇಲೆ ನಿಮ್ಮ ಹತ್ರ ಒಂದ್ 10,000 ನಾನು ತಗೊಂಡ್ ಬಂದಿನ ಅಮೌಂಟ್ ಅಂದ್ರೆ ಅದರಿಂದ ನನಗೆ ಉಪಯೋಗ ಆಯ್ತಂದ್ರೆ ಅದರಿಂದ ಲಾಭ ಬಂದಿತ್ತೆ ಅಂದ್ರೆ ನಾನು ಮತ್ತೆ ಯಾಕೆ ಸಾಲ ತಗೊಂತೀನಿ ನಿಮ್ಮ ಹತ್ರ?
ಹ್ಞೂ ಹ್ಞೂ. ಓಕೆ. ಹಾಂ.
ಒಂದ್ ಹತ್ರ ಸಾಲ ತಗೊಂಡ್ ಬಂದಿದ್ದೀನಿ ಅಂದ್ರೆ ಅದ್ರ ದುಡಿಮೆ ಮಾಡಕ್ ತಂದಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಆ ದುಡಿಮೆ ಮಾಡಿ ಲಾಭ ಬಂದ್ಮೇಲೆ ಮತ್ತೆ ಏನಕ್ಕೆ ಸಾಲ ತಗೊಂತೀನಿ ನಾನು?
ಹ್ಞೂ ಹ್ಞೂ ಹ್ಞೂ.
ಏನ್ ಸರ್, ಆ ದುಡಿಮೆ ಮಾಡ ಅದರಿಂದ ಅನ್ಯಾಯ ಆಗಿರೋದಕ್ಕೆ ಮತ್ತೆ ಸಾಲ ತಾನು ತೀರ್ಸ್ಬೇಕು ಅನ್ನೋದಕ್ಕೆ ಸಾಲಕ್ಕೆ ಕೈ ಹಾಕೋದು ಮತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ. ಹೆಂಗಾಗ್ಬಿಟ್ಟಿದೆ ಅಂದರೆ ನೋಡಿ, ನನಗೆ ಇವ್ರುಗಳ ಹತ್ರ ಮಾತಾಡಿ ಮಾತಾಡಿ ಗಂಟಲು ಹೋಗ್ಬಿಡ್ತು ನನಗೆ. ಅಷ್ಟು ಸರ್, ಬಾಯಿಗೆ ಬಂದಂಗೆಲ್ಲ ಬೈತಾರೆ.
ಹ್ಞೂ ಸರ್.
ನಿಮ್ಮ ಚಾನೆಲ್ ಮುಚ್ಚಿಸ್ಬಿಡ್ತೀನಿ ಅಂತಾರೆ, ನೀನು ಯಾವುದೋ ಕಾಂಗ್ರೆಸ್ ಪಕ್ಷದವನು ಅಂತಾರೆ, ಏಯ್ ನೀನು ಎಲ್ಲಿದೆಯೋ ಅಂತಾರೆ, ಹುಡ್ಕೊಂಬರ್ತೀನಿ ಅಂತಾರೆ. ಅಂದರೆ ಬಡವರ ಕಂಪನಿ ಒರೆಸುವಂಥ ಕೆಲಸ ನಾವು ಮಾಡಿದ್ರೆ ಇಂಥ ಬೆದರಿಕೆ ಕರೆಗಳಾಗಿದ್ರೆ, ಹಾಂ, ನೀನು ಉದ್ಧಾರ ಆಗಿರ್ಬೋದಪ್ಪ, ನೀನು ಮಾಡು, ನೀನು ಹೆಂಗಾರು ಮಾಡ್ಕೋಗು. ಆದರೆ ಪಾಪ ಮೋಸ ಹೋಗಿರೋರ್ಗೆ ಏನಾಗಬೇಡ.
ಹ್ಞೂ
ಹಾಂ, ಚಾನೆಲ್ ಸ್ಟಾಪ್ ಮಾಡಿದ್ರೆ ನಾ ಇನ್ನೊಂದು ಮಾಡ್ತೀವಿ ಸರ್, ನೀವುಗಳಿದ್ದೀರ, ನೊಂದ ಜನ ಇದ್ದಾರೆ.
ಸರ್, ಒಂದು ಉದಾಹರಣೆ. ಓಕೆ, ಅದು ಹ್ಞೂ ಸರ್.
ಮಾಡಿದ್ರೆ ಅವ್ರು ಹೆದರುದು ಅಂತ ಅರ್ಥ, ಮಾಡಿದ್ರೆ ಅವ್ರು ಅನ್ಯಾಯ ಮಾರ್ಗದಲ್ಲಿ ನಡೀತಿದ್ದಾರೆ ಅಂತ ಅರ್ಥ. ನಮ್ಮ ಚಾನೆಲ್ಗೆ ಬ್ಯಾನ್ ಮಾಡಿಸಿದ್ರೆ ಅವರು ಹಲ್ಕ ಕೆಲಸನ ಮಾಡ್ತಿದ್ದಾರೆ ಅಂತ ಅರ್ಥ, ಲೆಕ್ಕ ಕೊಡೋಕ್ಕಾಗದೆ ಕಳ್ಳರು ಓಡಾಡ್ತಿದ್ದಾರೆ ಅಂತ ಅರ್ಥ.
ಸರ್, ಹ್ಞೂ ನಿಜ ಸರ್ ಅದು. ಆದರೆ ಒಂದು ಉದಾಹರಣೆ ಸರ್,
ಹೇಳಿ ಸರ್. ಹಾಂ.
ಅವರು ಮಹಿಳೆ ಸಬಲೀಕರಣ ಅಂತ ಮಾಡಿ ಹಳ್ಳಿ ಕಾಲಿಗೆ ಮೇಲೆ ಅದು ಉದ್ಧಾರ ಮಾಡಿದ್ರು.
ಹ್ಞೂ.
ಅವ್ನು ಮಾಡ್ತಿರೋ ಕೆಲಸ ಯುಬಲೀಕರಣ ವಿಭಾಗ ಮಾಡ್ತಿದ್ದಾರೆ. ಹಳ್ಳಿಗೆ ಬಂದ್ಬಿಟ್ಟು ಒಬ್ಬೊಬ್ರು ಮನಸ್ಸು ವಿಭಾಗ ಮಾಡ್ತಿದ್ದಾರೆ.
ಹಳ್ಳಿ ಹಳ್ಳಿನ ಕಿಚ್ಚೆಬ್ಬಿಸ್ತಾ ಇದ್ದಾರೆ, ಜಗಳ ತಂದಿಡ್ತಾ ಇದ್ದಾರೆ, ಒಬ್ರಿಗೊಬ್ರು ಮನಸ್ತಾಪ ತಂದಿಟ್ಟು ಅವರಲ್ಲಿ ಜಗಳ ಮಾಡಿ ಊರು ಊರನ್ನೇ ಒಂದು ರೀತಿ ದಿಕ್ಕಾಪಾಲ್ ಮಾಡ್ತಾ ಇದ್ದಾರೆ ಅಂತ ನೀವು ಹೇಳ್ತೀರಿ.
ಹ್ಞೂ ಸರ್. ಹಾಂ ಹ್ಞೂ ಸರ್. ಈಗ ಒಂದು ನಿರಂತರ ಬುಕ್ ಅಂತ ಕೊಡ್ತಿದ್ದಾರೆ ಉದಾಹರಣೆ, ಅದು ಇನ್ನೂ ಬೇಜಾನಿದೆ ಉದಾಹರಣೆ.
ಹ್ಞೂ. ಹಾಂ ಸರ್.
ನಿರಂತರ ಬುಕ್ಕಲ್ಲಿ ಸಾಧನೆ ಮಾಡಿದ್ದಾರೆ ಅಂತ ತೋರಿಸ್ತಾರಲ್ಲ ಸರ್, ಇವ್ರು ಬಂದು ಸಾಧನೆ ಮಾಡಿದ್ದಾರೆ ಅಂತ ತೋರಿಸಿಲ್ಲ, ಕೊಟ್ಟು ಹೋಗ್ತಾರಲ್ವಾ?
ಹ್ಞೂ ಹ್ಞೂ ಹ್ಞೂ. ಹಾಂ.
ಅದೇ ನಮ್ಮೂರಲ್ಲಿ ಒಂದು ಮಹಿಳೆ ಸಾಧನೆ ಮಾಡ್ಲಿಕ್ಕೆ ಮಾಡಿರೋ ತರ ಮಾಡ್ಲಿ ಬಂದು, ಯಾರು ತೋರಿಸ್ಲಿ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸಾಲ ತಗೊಂಡ್ ಸರ್ ನಮ್ಮ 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 ಅಂತಿದ್ದಾರೆ ಸರ್, ಉಡಕ್ ಬಟ್ಟೆ ಇಲ್ಲ, ತಿನ್ನಕ್ ಅನ್ನ ಇಲ್ದವ್ರು ಕೆಲವರು ಆ ಮರ್ಯಾದೆಗೆ ಅಂಜಿ ಸಾಲ ಇನ್ನೊಂದ್ ಕಡೆ ತಂದು ಕಟ್ತಿದ್ದಾರೆ.
ಹ್ಞೂ ಹ್ಞೂ
ಇವತ್ತು ಬರ್ರಿ ನಮ್ಮ ಊರಿಗೆ ಸರ್, ನಿಮ್ಮ ಚಾನಲ್ ಮುಖಾಂತರ ನಾನು ಒಂದು ರಿಕ್ವೆಸ್ಟ್ ಮಾಡ್ತಿದ್ದೀನಿ,
ಹ್ಞೂ ಹ್ಞೂ
ಗಿರೀಶ್ ಮಟ್ಟಣ್ಣ ಸರ್ನ ನಮ್ಮೂರಿಗೆ ಕರ್ಸ್ಬೇಕಂತ ನಾನಿದ್ದೀನಿ
ಹ್ಞೂ ಹ್ಞೂ
ಸರ್. ಅವ್ರ ಟೈಮ್ ಕೊಟ್ರೆ ನಾನು ಇಡೀ ಊರಿನ ಪರವಾಗಿ ಅವ್ರ ಜವಾಬ್ದಾರಿ ನಾನು ತಗೊಂಡು ಇಲ್ಲಿ ಕರ್ಸ್ತೀನಿ ಸರ್.
ಹ್ಞೂ ಹ್ಞೂ.
ಅವ್ರು ಬರ್ತೀನಿ ಅಂದ್ರೆ.
ಓಕೆ, ಸರಿ ಸರಿ. ಈಗ ಕೊನೆಯದಾಗಿ ನಿಮಗೆ ನಮ್ಮ ರೈಟ್ ನ್ಯೂಸ್ನಲ್ಲಿ ಮಾಡ್ತಿರುವಂಥ ಧರ್ಮಸ್ಥಳದ ಸಂಘದ ಕೆಲವು ಸದಸ್ಯರು ಮಾಡ್ತಿರುವಂಥ ಅನ್ಯಾಯದ ಬಗ್ಗೆ ದನಿ ಎತ್ತಿದ್ದು ನಿಮಗೆ ಉಪಯೋಗ ಆಗಿದೆಯಾ?
ಹ್ಞೂ ಸರ್. ಸರ್ 100ಕ್ಕೆ 100, 100ಕ್ಕೆ 100, 1000 ಪಟ್ಟು ಆಗಿದೆ ಸರ್. ಯಾಕಂದ್ರೆ ನಾನು ಅವತ್ತು 15 ದಿವಸದಿಂದ ನಾನು ಧ್ವನಿ ಎತ್ತಿದ್ದಕ್ಕೆ ನನಗೆ ಲೆಕ್ಕ ಕೊಟ್ಟಿಲ್ಲ.
ಹ್ಞೂ ಹ್ಞೂ
ಇವತ್ತು ಅದೇ ನಮ್ಮ ಮೂರು ಜನ ನನ್ನ ವಿರುದ್ಧ ಮಾತಾಡಿದ್ರು, ಇವನ ಹತ್ರ ದುಡ್ಡಿಲ್ಲ, ಇವ್ನು ಕಟ್ಟಕ್ಕೆ ಯೋಗ್ಯತೆ ಇಲ್ದಲ್ಲಿ ಈ ತರ ಮಾತಾಡ್ತಾರೆ ಅಂತ ನಮ್ಮ ಸಂಘದ, ನಮ್ಮ ಮನೆ ಸಂಘದ ಅಧ್ಯಕ್ಷರೇ, ಸಂಘದ ಮೇಲಿತ್ತರು ಅವರೇ ಮಾತಾಡಿದ್ರು ಸರ್.
ಹ್ಞೂ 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 ಹ್ಞೂ. ಓಕೆ ಓಕೆ. ಹ್ಞೂ.
ಆದ್ರೆ ಇವತ್ತು ಅದೇ ಸಂಘದ ಹೆಣ್ಮಕ್ಳು ನನ್ನ ಹತ್ರ ಬಂದು ಹೇಳ್ತಿದ್ದಾರೆ, ನೀನ್ ಮಾತಾಡಿದ್ ಕರೆಕ್ಟ್ ಐತೆ, ನೀನ್ ಲೆಕ್ಕ ಕೇಳು, ನಿಮ್ ಬೆನ್ನಿಗೆ ನಾವಿರ್ತೀವಿ ಅಂತ ಹೇಳ್ತಿದ್ದಾರೆ.
ಎಸ್ ಸರ್, ಒಬ್ಬರು ಮುಂದಾಳತ್ವ ವಹಿಸ್ಕೊಳ್ಬೇಕು ಇದಕ್ಕೆ.
ನಾಳೆ ಇದು ಹ್ಞೂ ಸರ್. ಸರ್ ನಾನು ಅವತ್ತು ಹೇಳಿದ್ದೆ ಸರ್ ರೈಟ್ ನ್ಯೂಸಲ್ಲಿ ಸರ್ ನ್ಯಾಯ ಕೇಳ್ತಿದ್ದೀನಿ, ಸಿಕ್ಕೇ ಸಿಗುತ್ತೆ ಅಂತ. ಅದಕ್ಕೆ ನಿಮಗೆ ಹೇಳ್ತೀನಿ ಸರ್, ಯಾವತ್ತು ಯಾವನಿಗೆ ಹೆದರ್ಕೋಬೇಡ್ರಿ.
ಓಕೆ, ನಾನು ಕಾರ್ಯಕ್ರಮ ಮುಂದುವರ್ಸೋಣವಾ?
ಹ್ಞೂ ಸರ್, 100%. ನಾವು ಈಗಲೂ ಫೋನ್ ಮಾಡಿ ನಿಮ್ಮ ಬೆಂಬಲಕ್ಕಿದ್ದೀವಿ, ನೀವು ಸ್ಟಾಪ್ ಮಾಡಬೇಡ್ರಿ ಕಾರ್ಯಕ್ರಮ.
ಹ್ಞೂ
ನಾನು ಅದಕ್ಕೆ ನಿನ್ನೆ ಮೊನ್ನೆ ಯಾಕೆ ಕಮ್ಮಿ ಆಗಿದೆ ಕಾರ್ಯಕ್ರಮ ಅಂತ ಹೇಳಿ ಇವತ್ತು ಕಾಲ್ ಮಾಡಿದ್ದು ಸರ್ ನಿಮಗೆ.
ಹ್ಞೂ
ನಮ್ಮೂರೇ ಉದಾಹರಣೆ, ಇಡೀ karnataka ರಾಜ್ಯದಲ್ಲಿ ನಾನು ಕೊಡ್ತೀನಿ ಉತ್ತರನ, ಅವ್ರು ಯಾರು ತಮ್ಮ ತಾಕತ್ತಿದ್ರೆ ಎದುರಿಗೆ ಬರಲಿ.
ಹ್ಞೂ ಓಕೆ ಸರ್, ಹಾಗೆ ನಿಮ್ಮ ಓಕೆ.
ನನ್ನ ಹತ್ರ ಬುಕ್ಸ್ ಇದಾವೆ, ಆ ಬುಕ್ಸ್ ಇಟ್ಟು ಕುತ್ಕೊಂತೀನಿ, ನಾನು ಕೇಳೋ ಪ್ರಶ್ನೆ ಉತ್ತರ ಕೊಡಿ, ಎಲ್ಲಿ ಹಗರಣ ಆಯ್ತಾ ಆಗಿಲ್ಲ ಅಂತ ಅವ್ನು ಹೇಳಿ.
ಹ್ಞೂ ಹ್ಞೂ ಹಾಗೆ ಸರ್, ದಯವಿಟ್ಟು ಹೇಳ್ತೀನಿ, ಎಷ್ಟೋ ಜನ ನನ್ನ ಹತ್ರ ಮಾತಾಡ್ತಾ ಇದ್ರು ಕೆಲವರು ಈ ಧರ್ಮಸ್ಥಳ ಸಂಘದವರು, ಸರ್ ಲೆಕ್ಕ ಪಕ್ಕಾ ಇದೆ, ಯಾವನೋ ಏನೋ ಹೇಳ್ಬಿಡ್ತೀನಿ ಅಂತ ಅದನ್ನೆಲ್ಲ ಹಾಕ್ಬಿಡ್ತೀರಾ ನೀವು ಅಂತ.
ಹ್ಞೂ ಸರ್, ಹ್ಞೂ ಸರ್,
ಅಂದರೆ ನಿಮ್ಮನ್ನ ಯಾವನೋ ಅಂತ ನೀವು ಹೇಳ್ಬಿಟ್ರೆ ಅದನ್ನ ಹಾಕ್ಬಿಡ್ತೀರಾ ಅಂತ.
ಹ್ಞೂ ಸರ್, ಹಂಗೆ ಆಗಿರೋದು ಸರ್.
ಅದಕ್ಕೋಸ್ಕರ ಹೇಳ್ತೀನಿ, ಇನ್ನು ಮೇಲಿಂದ ಪ್ರತಿಯೊಬ್ಬರು ನಿಮ್ಮ ಮುಖಾಂತರ ನಾನು ಕೇಳ್ಕೊಳ್ತಿದ್ದೀನಿ ಎಲ್ಲರಿಗೂ ಕೂಡ, ವಿಡಿಯೋ ಆಡಿಯೋ ರೆಕಾರ್ಡ್ ಎರಡೂ ಕೂಡ ಮಾಡ್ಕೊಳ್ಳಿ ಸರ್.
ಮಾಡಕ್ ಬಿಡಲ್ಲ ಸರ್ ಅಲ್ಲಿ ಅವರು.
ಲೆಕ್ಕ ಹಾಂ, ಹಾಗಾದ್ರೆ ತಪ್ಪು ಮಾಡ್ತಿದ್ದಾರೆ ಅಂತ ಅರ್ಥ ಅಲ್ವಾ?
ಹಾಂ, ಆ ತುಕಾರಾಮ್ ಅಂತ ನಮ್ಮ ಮೇಲ್ ವಿಚಾರಕರು ಒಬ್ಬ ಬರ್ತಾರೆ, ತುಕಾರಾಮ್ ಸರ್ ಅಂತ.
ಹ್ಞೂ ಹ್ಞೂ ಹ್ಞೂ
ವಿಡಿಯೋ ಮಾಡ್ತೀನಿ ಅಂದ್ರೆ ಮಾಡ್ಲಿಕ್ಕೆ ಬಿಡಲ್ಲ.
ಹಾಂ, ಹಾಗಾದರೆ ಅಲ್ಲಿ ಅನ್ಯಾಯ ನಡೀತಾ ಇದೆ, ತಪ್ಪು ಮಾಡ್ತಿದ್ದಾರೆ, ಯಾಕೆ ಹೆದರ್ತಾ ಇದ್ದಾರೆ ಅಂದರೆ ಅವರು ಮಾಡ್ಕೊಳ್ಳಿ ಸರ್.
ನಾನು ಕೇಳಿದೆ, ನಾನು ಕೇಳೋ ಹ್ಞೂ ಸರ್, ನಾನು ಕೇಳೋ ಪ್ರಶ್ನೆಗೆ ನಾನು ಸಾಕ್ಷಿ ಬೇಕು, ನನ್ನ ಇದಕ್ಕೆ ವೈಯಕ್ತಿಕವಾಗಿ ನನಗೆ ಸೇಫ್ಟಿ ಬೇಕು ಅಂದ್ರೆ ನಾನು ವಿಡಿಯೋ ಮಾಡ್ಕೊಂತೀನಿ ಸರ್.
ಹಾಂ, ಅವರು ಮಾಡ್ಕೊಳ್ಳಿ. ಹ್ಞೂ
ನಾನು ಕೇಳೋ ಪ್ರಶ್ನೆಗೆ ಉತ್ತರ ಕೊಡಿ ಅಂದ್ರೆ ವಿಡಿಯೋ ಮಾಡೋಕ್ಕೂ ಒಪ್ಪಲ್ಲ, ಲೆಕ್ಕನೂ ಕೊಡ್ತಿಲ್ಲ ಅವರು.
ಹ್ಞೂ ಹ್ಞೂ ಆಯಿತು ಸರ್, ನಿಮ್ಮ ಊರಿಂದನೇ ಆರಂಭ ಆಗಲಿ ಇವತ್ತು karnataka ದಲ್ಲಿ ರೈಟ್ ನ್ಯೂಸ್ ನೋಡಿ, ನಿಮ್ಮ ಇಡೀ karnataka ದಲ್ಲಿ ನಿಮ್ಮ ಊರಿಂದನೇ ಆರಂಭ ಆಗಲಿ ಸರ್.
ಈಗಂದ್ರೆ ಅವ್ರು ತಪ್ಪು ಮಾಡಿದ್ದಾರೆ ಅಂತ ಅರ್ಥ.
ಲೆಕ್ಕ ಕೇಳಿದ್ರೆ ಕೊಡೋಕೆ ಹೋಗ್ಬೇಡಿ. ಅವ್ರದ್ದು ಸಾಲ ತೊಗೊಂಡಿದ್ದಾರೆ ನಿಜ, ಆದರೆ ಸಾಲಕ್ಕೆ ಬಡ್ಡಿ ಕಟ್ಟಿ ಕಟ್ಟಿನೇ ಹಾಳಾಗ್ಬಿಟ್ಟಿದ್ದಾರೆ ಕೆಲವರು. ಸಾಲ ತೊಗೊಂಡ್ರೆ ಉದ್ಧಾರ ಆದವರು ಎಷ್ಟು ಜನ ಇದ್ದಾರೋ ನನಗೆ ಗೊತ್ತಿಲ್ಲ, ಆದರೆ ಕಟ್ಟಿ ಕಟ್ಟಿ ಹಾಳಾದವರು ತುಂಬ ಜನ ಇದ್ದಾರೆ.
ಹಾಂ ಸರ್.
ಅದ್ರ ಲೆಕ್ಕ ತಗೊಳ್ಳದೆ ಯಾವುದೇ ಕಾರಣಕ್ಕೂ ಯಾವುದೇ ಎಲ್ಲ ಹೆಣ್ಮಕ್ಳಿಗೂ ಹೇಳ್ತಾರೆ. ಯಾಕೆ ನಿನ್ನೆ ಕೂಡ ಒಬ್ಬ ಹೆಣ್ಮಕ್ಳ ಮೇಲೆ ಧಮಕಿ ಹಾಕಿದ್ದಾರೆ, ಮನೆಗೆ ನನ್ನ ಗಂಡನ ನುಗ್ಗಿ ಹೊಡೆಸ್ತೀನಿ ಅಂತ ಆ ಹೆಣ್ಮಕ್ಳ ಮೇಲೆ ಧಮಕಿ ಹಾಕ್ತಾರಂತೆ ಅಲ್ಲಿರೋ ಸಂಘದ ಹೆಣ್ಮಕ್ಳು.
ಹ್ಞೂ ಅಲ್ಲಿ ಸರ್ ಇನ್ನೊಂದು ಉದಾಹರಣೆ, ಆ ಸಂಘದಲ್ಲಿ ಎತ್ತಿ ಕಟ್ಟಿ ಅವ್ರವ್ರಿಗೆ ಜಗಳ ಯಾವ ಥರ ತಂದಿರ್ತಾರೆ ಅಂದ್ರೆ, ಒಬ್ಬ ಲೋನ್ ತಗೊಂಡಿರಲ್ಲ, ಏ ನಿನಗೆ ನಾಳೆ ಲೋನ್ ಕೊಡ್ತೀನಿ ನೀನು ಕಟ್ಸು ಅಂತ ಅವನವ್ರು ನಮ್ಮ ಹತ್ರ ಜಗಳ ಆಡ್ಸೋದು ಇವ್ರು.
ಹ್ಞೂ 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 ಹ್ಞೂ
ಆ ಥರ ಮಾಡ್ತಿದ್ದಾರೆ ಸರ್.
ಹ್ಞೂ
ಇದು ನ್ಯಾಯಪರ ಇದೆ, ನ್ಯಾಯವಾಗಿ ಹೋರಾಟ ಮಾಡ್ತಿದ್ದಾರೆ, ಎಂದಿಗೂ ಎದುರಕ್ಕೆ ಹೋಗಬೇಡಿ. ಅವ್ರಿಗೆ ಡೌಟ್ ಇದ್ರೆ ನಮ್ಮೂರಿಗೆ ಕಳಿಸಿ
ಎಸ್ ಸರ್, ಎಸ್ ಸರ್. ನಿಮ್ಮ ನಂಬರು ಅಡ್ರೆಸ್ ಎಲ್ಲನೂ ಹೇಳಿ, ನಮ್ಮ ಫೋನ್ ನಂಬರು ಹೇಳ್ಬಿಡಿ sir.
Sir.
Okay
96911777 6372.
okay
ನನ್ನ ಹೆಸರು ಉಮಾಪತಿ.
ಓಕೆ. ಹ್ಞೂ
ಅದು ಯಾರಿಗೆ ಡೌಟ್ ಇದ್ರೆ ಕಾಲ್ ಮಾಡಕ್ಕೆ ಹೇಳಿ ಸರ್.
ಹ್ಞೂ ಹಾಗೆ ಮನೆ ಹತ್ರ ಬಂದು ಈಗ ಆರ್ಡ್ರ್ ಎಲ್ಲ ಆಗಿದೆ, ಮನೆ ಹತ್ರ ಬಂದು ದುಡ್ಡು ಕೇಳುವಂಥ ಹಿಂಸೆ ಮಾಡಬಾರ್ದು, ಅವ್ರಿಗೆಲ್ಲ 10 ವರ್ಷ ಜೈಲಾಗುತ್ತೆ, ಇಲ್ಲ 5 ಲಕ್ಷ ದಂಡ ಆಗುತ್ತೆ. ಆದರೂ ಕೂಡ ಮನೆ ಮನೆ ಹತ್ರ ಧೈರ್ಯವಾಗಿ ಬರ್ತಿದ್ದಾರೆ ಅಂತಂದಮೇಲೆ ಹೆಣ್ಮಕ್ಳು ಕೈನಲ್ಲಿ ಮೊಬೈಲ್ ಇರುತ್ತೆ, ಅಟ್ಲೀಸ್ಟು ನೀವು ಸೀರಿಯಲ್ನ ಹೇಗೆ ನೋಡ್ತೀರೋ ನಿಮ್ಮ ಜೀವನ ಉಳಿಸ್ಕೊಳ್ಳೋದು ಕೂಡ ನಿಮ್ಮ ಜವಾಬ್ದಾರಿ ಇರುತ್ತೆ.
ಓಕೆ ಸರ್, ಆಯ್ತು.
ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ ಅಲರ್ಟ್ ಆಗಿರಿ, ಬಂತನ ವಿಡಿಯೋ ಮಾಡ್ಕೊಳ್ಳಿ.
ಓಕೆ ಓಕೆ.
ಅವ್ರು ಯಾವಾಗ ವಿಡಿಯೋ ಮಾಡಬೇಡ ಅಂತಾರೆ, ಅವ್ರು ಓಡೋಗ್ತಾರೆ, ಅವತ್ತು ತಪ್ಪಾಗಿದೆ ಅಂತ ಅರ್ಥ. ಇದೆಲ್ಲ ಹೆಣ್ಮಕ್ಳು ಕೂಡ ನಾನು ನಿಮ್ಮ ಕಡೆಯಿಂದ ಕರೆ ಕೊಡ್ತಾ ಇದ್ದೀನಿ ಸರ್.
ಹ್ಞೂ ಸರ್, ನಾನು ಅವತ್ತೇ
ನಮ್ಮ channel stop ಮಾಡಿದ್ರು ಕೂಡ ನಾವು ಮುಂದುವರಿಸ್ತೀವಿ ಸರ್.
thank you, thank you sir.
ಓಕೆ ಸರ್, ನಾವಿನ್ನು ಅದು ನ್ಯಾಯ ಸಿಗೋವರೆಗೆ ಹೋರಾಟಕ್ಕೆ ನಾವು ಯಾವತ್ತೂ ಇದ್ದೇ ಇದ್ದೀವಿ.
Thank you sir, thank you so much, thank you so much.
ನೀವು ಹೆದರಕ್ಕೆ ಹೋಗ್ಬೇಡಿ.
ಹಾಂ, ಯಾವಾಗ ಬರ್ತಾರಂತೆ ಅವರು?
ಯಾರು ನಿಮ್ಮನ್ನು ಬೆದರಿಕೆ ಒಳ್ಳೇದಾಯಿದ್ರೆ ಸರ್, ನಾವು ಸಾಲ ಕಟ್ಟಲ್ಲ ಅಂತ ಹೇಳಿಲ್ಲ ಸರ್.
ಹ್ಞೂ ಹ್ಞೂ ಹೌದು ಸರ್, ಯಾರು ಹೇಳ್ತಾ ಇಲ್ಲ ಅದನ್ನು.
ಲೆಕ್ಕ ಕೊಡಿ ನಮಗೆ ತಿಂಗಳು ನೀನು ಹೇಳಿರೋ ಬಡ್ಡಿ 21% ಅಂತ ಹೇಳ್ಬಿಟ್ಟು 44% ಹಾಕಿದೆಯಾ, ಲೆಕ್ಕ ಕೊಡು ಅಂತ ಕೇಳ್ತಿದ್ವಿ ಅಷ್ಟೇ ಸರ್.
ಹ್ಞೂ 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 ಆಮೇಲೆ ಬಾಂಡ್ ಏನಂತ ಅದು ಲೆಕ್ಕ ತಗೊಳ್ಳಿ ಸರ್, ಇನ್ಶೂರೆನ್ಸ್ ಎಲ್ಲಿ ಹೋಗ್ತಿದೆ ಅಂತ ಲೆಕ್ಕ ತಗೊಳ್ಳಿ ಸರ್. ಅದು ಸೇವಿಂಗ್ಸ್ನ ಲಾಭಾಂಶ ಅಂತ ಕೊಡ್ತಾರಲ್ಲ, ಆ ಲಾಭಾಂಶನ ಅಥವಾ ನಿಮ್ಮ ದುಡ್ಡು ಕಟ್ಟೋದಕ್ಕೆ ಇಂಟ್ರೆಸ್ಟ್ ಅದೇನಂತ ಕೇಳ್ಕೊಳ್ಳಿ ಸರ್.
ಅದು ಒಂದು ಹ್ಞೂ ಸರ್.
ಅದು ಬೇರೆ ಬ್ಯಾಂಕಲ್ಲಿ ಕಟ್ಟಿ ಕಂಡೀಷನ್ ಹಾಕೋದಿದೆಯಲ್ಲ, ಇದನ್ನೇ ಈ ವಸ್ತುಗಳನ್ನ ತಗೋಬೇಕು, ಇದನ್ನೇ ತಗೋಬೇಕು, ನೀವು ಇದನ್ನ ಮಾಡಿಸಿದ್ರೆ ನಾನು ಇದಕ್ಕೂ ಸಾಲ ಕೊಡೋದು ಅಂತ, ಅದು ದೌರ್ಜನ್ಯಗಳಾಗತ್ತೆ.
10 ಜನ ಈಗ 12 ವರ್ಷ ಕೊಡೋದು ಲೋನು. ಹ್ಞೂ ಸರ್, ಅದು ನಿಜ ಸರ್.
ಸಾಲ ಕೊಡ್ತೀರಾ ಕೊಡಿ, ಸಾಲ ಕೊಡಂಗಿರ ಕೊಡಿ.
ಆಮೇಲೆ
9 ಜನನ ಆಧಾರದ ಮೇಲೆ ತಾನೇ ನೀವು ಸಾಲ ಕೊಡೋದು, ಮತ್ತೆ ಯಾಕೆ ಬಾಂಡ್ ಇಟ್ಕೋತೀರಾ ನೀವು?
ಹ್ಞೂ ಸರ್,
ಹೌದು, ಬಾಂಡ್ ಇಟ್ಕೊಂಡ್ಮೇಲೆ ಇವ್ರಿಗೆ ಅಟ್ಲೀಸ್ಟ್ ಬಾಂಡ್ ಇದೆಯಲ್ವ ಅಂತ ನಾವು ನೋಡೋದಾದ್ರೆ ಹೆಂಗೆ ಸರ್ ಅವ್ರ ಮನೆಯವರು?
ಕೊಟ್ಟಿಲ್ಲ ಸರ್. ನಂದೇ ಆ್ಯಕ್ಚುಲಿ ಈಗ ನಾನು ಉದಾಹರಣೆ ಸರ್, LIC ಆಫೀಸಿಗೆ ನಂದೊಂದು ಕೊಟ್ಟಿರೋ ಸ್ಲಿಪ್ಪನ್ನು ನಾನು ವಾಟ್ಸಪ್ ಮುಖಾಂತರ ಕಳಿಸಿದ್ದೆ.
ಎಸ್, ನಾನು ಪ್ರಸಾರ ಮಾಡಿದ್ದೆ ಅದನ್ನು. ಹೌದು.
ಹ್ಞೂ ಸರ್, ಅವ್ರು ಹೇಳಿದರು ಇದಕ್ಕೆ ನಮ್ಮಲ್ಲಿ ಮಾನ್ಯತೆ ಇಲ್ಲ ಅಂದರು.
ಹ್ಞೂ
ಇದು ಯಾವುದೋ ಕಂಬದ ನರಸಿಂಹ ಸ್ವಾಮಿ ಅಂತ ಬರ್ಕೊಂಡಿದ್ರೆ ನೀವು ಅಲ್ಲೇ ಕೇಳ್ಬೇಕು ಹೋಗಿ ಅಂದರು.
ಹ್ಞೂ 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 ಮತ್ತೆ ಆ ಕಂಪ್ನಿ ಹೆಸರು ಹೇಳ್ಕೊಂಡು ಅವರು ಇಷ್ಟೊಂದು ಅನ್ಯಾಯ ಮಾಡಿದ್ರೆ ನಾವು ಕೇಳದೆ ಇರ್ತೀವ ಸರ್?
ಎಲ್ಲಿ ಸರ್ ಹೋಗಿ ಕೇಳ್ಬೇಕು ಸರ್?
ಹಾಂ.
ನಾನು ಕೇಳ್ತೀನಿ, ನನ್ನ ಪ್ರಾಣ ಇರೋವರೆಗೂ ಹೋರಾಟ ಮಾಡೇ ಮಾಡ್ತೀನಿ, ನ್ಯಾಯ ಕೊಡಿಸ್ತೀವಿ. ನಿಮ್ಮ ಕಡೆಯಿಂದ ನಮಗೆ ಧೈರ್ಯ ಸಿಕ್ಕಿದೆ, ನಾವು ನಿಮ್ಗೆ ಬೆಂಬಲಕ್ಕಿದ್ದೀವಿ.
ಹ್ಞೂ
ಯಾವನೇ ಹೇಳಿದ್ರು ನೀವು ಹೆದರಕ್ಕೆ ಹೋಗ್ಬೇಡ್ರಿ, ಚಾನಲ್ ಬಂದ್ ಮಾಡಬೇಡ್ರಿ.
Yes sir.